ಹಿಂದೆ ನಾನು ರಾಮನಗರದ್ದೊಂದು ಮೀಟಿಂಗ್ ಮಾಡಿದ್ದೆ, ನಿಮಗೂ ಗೊತ್ತಿರ್ಬೇಕು. 3 ದಿನದ ಕಾರ್ಯಕ್ರಮ ಮಾಡಿದ್ವಿ. ಅವಾಗ ಕೆಲವೊಂದು ಕೇಸುಗಳನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದೆ. ಇತ್ತೀಚಿನ ದಿನಗಳಲ್ಲಿ ಕೆರೆಗಳಲ್ಲಿ ಯಾವುದನ್ನು ಸರಿಯಾಗಿ ಮೇಂಟೆನೆನ್ಸ್ ಇಲ್ಲ. ಕೆರೆಗೆ ಊರಿನ ಗಲೀಜೆಲ್ಲನೂ ಬರುತ್ತೆ, ತೂಬುಗಳೆಲ್ಲ ಕಟ್ಕೊಂಡಿದೆ, ಕೆರೆ ಒತ್ತುವರಿ ಆಗಿದೆ ತುಂಬಾ. ಸುಮಾರು 6-7 ಕೆರೆಗಳು ಇಲ್ಲಿರೋದು ಚನ್ನಪಟ್ಟಣದ ಸುತ್ತಮುತ್ತ ಸುಮಾರು 6-7 ಕೆರೆಗಳದ್ದು ನಮಗೆ ಇನ್ಫಾರ್ಮೇಶನ್ ಬಂತು. ಜೊತೆಗೆ ನಮ್ಮ ಪೇಪರ್ನಲ್ಲೂ ಕೂಡ ಕೆಲವೊಂದು ಅಡ್ವರ್ಟೈಸ್ಮೆಂಟ್ ಅಂತಂದ್ರೆ ಒಂದು ಇನ್ಫಾರ್ಮೇಶನ್ ಬಂತು, ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಮತ್ತು ಇನ್ನೊಂದು ಯಾವುದೋ ಪೇಪರ್ನಲ್ಲಿ ಬಂದಿತ್ತು. ಈ ನಿನ್ನೆ ಕೂಡ ಒಂದು ಮೀನುಗಳು ಸತ್ತೋಗಿವೆ ಒಂದು ಕೆರೆ ಒಳಗೆ ಬಿಟ್ಟಿದ್ದು ಫಿಶರಿ ಮಾಡ್ತಕ್ಕಂಥ ಇದರಲ್ಲಿ ಅಂತಂದು, ಅದಕ್ಕೂ ನಿನ್ನೆ ಒಂದು ಕೇಸನ್ನ ರಿಜಿಸ್ಟರ್ ಮಾಡಿಕೊಂಡೆ. ಇದನ್ನೆಲ್ಲ ನೋಡಿದಾಗ ನಾವು ಡಿಸ್ಟ್ರಿಕ್ಟ್ ಲೆವೆಲ್ ಮುಗಿತಾ ಬಂದಿದೆ. ಅದಕ್ಕೆ ಒಂದೊಂದು ತಾಲೂಕುಗಳ ಹತ್ರ ಇರ್ತಕ್ಕಂಥದ್ದು ಸೆಲೆಕ್ಟ್ ಮಾಡಿಕೊಂಡು ಪಬ್ಲಿಕ್ ಪ್ರಾಬ್ಲಮ್ ಏನಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತಂದು ಇವತ್ತು ಕೆರೆಗಳ ವಿಸಿಟ್ ಮಾತ್ರ ಬಂದೆ. ಈ ಟೆಂಪಲ್ದೇನು ನಮ್ದು ವಿಸಿಟ್ ಇರಲಿಲ್ಲ ಇವತ್ತು ಆಕ್ಚುಲ್ ಆಗಿ. ಇಲ್ಲಿ ಕರ್ಕೊಂಡು ಬಂದ್ರು, ದೇವ್ರ ದರ್ಶನ ಮಾಡಿ ಅಂತ ಮಾಡಿದ್ರು. ಇಲ್ಲೂ ಸ್ವಲ್ಪ ಪ್ರಾಬ್ಲಮ್ ಇದೆ ಈ ಟೆಂಪಲ್ದು ಕೂಡ. ಒಂದು ಕೆರೆ ಇವಾಗ ನಾನು ವಿಸಿಟ್ ಮಾಡಿದೆ. ಬಹುಶಃ ಎಲ್ಲ ಕೆರೆಗಳದ್ದು ಕೂಡ ಅದೇ ಅಧ್ವಾನ ಅಂತಂದು ಅನ್ಸುತ್ತೆ, ಗೊತ್ತಿಲ್ಲ. ಇನ್ನ ಒಂದು 3-4 ಕೆರೆ ಇವತ್ತು ಸಾಯಂಕಾಲ ತನಕನೂ ಕೂಡ ವಿಸಿಟ್ ಮಾಡ್ತೀನಿ. ನೋಡಿದಾಗ ಅಲ್ಲಿ ಆ ಕೆರೆ ಸಂಪೂರ್ಣವಾಗಿ ಅದನ್ನ ಮೇಂಟೆನೆನ್ಸ್ ಇಲ್ಲ. ಯಾವುದೋ ನಿಮ್ಮ ಕೂಡ್ಲು ಕೆರೆ ಸಾಕಷ್ಟು ಒತ್ತುವರಿ ಆಗಿರೋದನ್ನ ಮೇಲ್ನೋಟಕ್ಕೆ ಕಾಣುತ್ತೆ. ನಾನು ಅಳತೆ ಮಾಡಿ ಗೊತ್ತಿಲ್ಲ ನನಗೆ. ಮತ್ತು ಅಲ್ಲಿ ನೀರು ಊರಿಂದ ಬರ್ತಕ್ಕಂಥ ಕಸರೆ ನೀರುಗಳು, ಕಚಡ ನೀರುಗಳು ಕೆರೆಗೆ ಬಿಡ್ತಾ ಇರೋದ್ರಿಂದ ಕೆರೆ ನೀರು ತುಂಬಾ ಕಲುಷಿತ ಆಗ್ತಾ ಇದೆ. ಕ್ರಮೇಣ ಅದು ಯಾವುದಕ್ಕೂ ಯೂಸ್ ಆಗದಂಗೆ ಯೂಸ್ಲೆಸ್ ಕೆರೆ ಆಗ್ತಕ್ಕಂಥ ಒಂದು ಸನ್ನಿವೇಶ ಉಂಟಾಗುತ್ತೆ. ಅದಕ್ಕೆ ವಿಚಾರ ಮಾಡಿದಾಗ ಅದಕ್ಕೆ 94 ಕೋಟಿ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಜೊತೆಗೆ ಅಲ್ಲಿ ಒಂದು ವೆಟ್ ವೆಲ್ ಮಾಡೋದಕ್ಕೋಸ್ಕರವಾಗಿ, ಅಂದ್ರೆ ಊರಿನ ಒಂದು ಏನು ಡ್ರೈನ್ ನೀರೆಲ್ಲ ಬರುತ್ತೆ, ಅಲ್ಲಿ ಶೋಧನೆ ಮಾಡಿ ಕರೆಕ್ಟಾಗಿ ಅದನ್ನು ಸಂಸ್ಕರಣೆ ಮಾಡಿ ಆ ನಂತರ ಕೆರೆ ಒಳಕ್ಕೆ ಬಿಡೋದಕ್ಕೆ ಪ್ರಾರಂಭ ಆದರೆ ಅವಾಗ ಕಲುಷಿತ ನೀರು ಕೂಡ ಶುದ್ಧಿ ಆಗುತ್ತೆ, ಊರಿಗೂ ಊರಿಂದ ಬರ್ತಕ್ಕಂಥ ಒಂದು ನೀರು ಕೂಡ ಶುದ್ಧೀಕರಣ ಆಗಿ ಕೆರೆಗೆ ಹೋಗುತ್ತೆ. ಕೆರೆ ನೀರನ್ನು ಕೂಡ ಆಮೇಲೆ ಬೇರೆ ವಿಚಾರಗಳಿಗೆ ಬಳಸ್ಬೋದು ಅಂತಂದು ಅವರು ಅಧಿಕಾರಿಗಳು ಕೂಡ ಇವತ್ತಿನ ದಿವಸ ತಿಳಿಸಿದ್ರು. ಅದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಒಂದು 5-6 ಇನ್ಸ್ಟ್ರಕ್ಷನ್ಸ್ ಅನ್ನು ಕೊಟ್ಟಿದ್ದೀನಿ. ಮೊದಲು ಕೆರೆ ಅಳತೆ ಮಾಡಬೇಕು, ಒಟ್ಟು ಎಷ್ಟು ಅಳತೆ ಇದೆ ಕೆರೆ, ಎಲ್ಲೆಲ್ಲಿ ಒತ್ತುವರಿ ಆಗಿದೆ, ಆ ಒತ್ತುವರಿನ ತೆರವುಗೊಳಿಸೋದಕ್ಕೆ ಕ್ರಮ ತಗೊಂಡು ಇಮಿಡಿಯೇಟ್ ಆಗಿ ಅವ್ರಿಗೆ ನೋಟಿಸ್ ಕೊಟ್ಟು ತೆರವುಗೊಳಿಸಿ ಮೊದಲು ನಮ್ಮ ಬೌಂಡ್ರಿ ಫಿಕ್ಸ್ ಮಾಡ್ಕೋಬೇಕು. ಬೌಂಡ್ರಿ ಫಿಕ್ಸ್ ಮಾಡ್ಕೊಂಡು ಹೋದ್ರೆ ಕೆರೆ ಒಳಗೆ ಸಿಕ್ಕಾಪಟ್ಟೆ ಹೂಳಿದೆ, ಜೊತೆಗೆ ಇದನ್ನ ತೆಗೆದಿಲ್ಲ ಯಾವತ್ತು, ಭಾಳ ವರ್ಷಗಳಿಂದ ಹಾಗೆ ಇದೆ. ನೀವೇ ನೋಡಿದ್ದೀರಾ, ಅಲ್ಲಿ ಎಲ್ಲ ಬಳ್ಳಿಗಳು, ಗಿಡ ಗಿಡಗಳು ಎಲ್ಲರೂ ಕೆರೆನೂ ಸ್ಪ್ರೆಡ್ ಆಗೋದಕ್ಕೆ ಜಾಗ ಇಲ್ಲ. ಆ ಸ್ಲೀವ್ಸ್ ಏನಿದೆ ಅದನ್ನು ಮುಚ್ಚಿಬಿಟ್ಟಿದ್ದಾರೆ, ಕಂಪ್ಲೀಟ್ ಬ್ಲಾಕ್ ಆಗಿಬಿಟ್ಟಿದೆ. ಅದನ್ನೆಲ್ಲನೂ ಕ್ಲೀನ್ ಮಾಡಿ ಅದನ್ನ ಒಂದು ಪ್ರಾಜೆಕ್ಟ್ ಮಾಡಿಕೊಂಡು ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ ಅಂತಂದು DC ಅವ್ರು ಹೇಳಿದ್ದೀನಿ. ಎಲ್ಲ ಡಿಪಾರ್ಟ್ಮೆಂಟ್ಗೂ ಯಾರ್ಯಾರು ಕನ್ಸರ್ನ್ ಇದ್ದಾರೆ ಅವರೆಲ್ಲ ಸೇರಿ ಒಂದು ಕಮಿಟಿ ಮಾಡಿಕೊಂಡು ಹೇಗೆ ಅದರ ಅಭಿವೃದ್ಧಿ ಮಾಡಬೇಕು, ಸರ್ಕಾರದಿಂದ ಏನಕ್ಕೆ ಹಣ ಬರಬೇಕು, ಅದಕ್ಕೆ ನೀವು, ನಾನು ಈ ಸುಮೋಟೋ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ನೀವು ಒಂದು ಉತ್ತರ ಕೊಡಿ, ನಾನು ಸರ್ಕಾರಕ್ಕೊಂದು ರೆಕಮೆಂಡೇಶನ್ ಮಾಡೋದಕ್ಕೂ ಸರಿ ಹೋಗುತ್ತೆ ಅಂತಂದು ಇವತ್ತಿನ ದಿವಸ ಹೇಳಿದ್ದೀನಿ.